ಏನು ಇಷ್ಟೊತ್ತಾಗಿ ಬಂದಿಲ್ಲ? ಹಾಂ.
ಏನಪ್ಪ ಸ್ವಾಮಿ?
ಓ ಅಂಬುಜಿ, ಬಾ ಅಂಬುಜಿ, ಬಾ ಬಾ. ನಮ್ಮನೆ ಅನ್ನಪೂರ್ಣೇಶ್ವರಿ ನಮ್ಮ ನೀನು. ಹ್ಞೂ, ಅನ್ನಪೂರ್ಣೇಶ್ವರಿ, ಬಮ್ಮ ಬಾ. ಏನು ಬೇಕು ಅಂಬುಜಿ, ಏನು ಬೇಕು ಹೇಳಿ ನಿಂಕ. ಅದ್ಯಾಕೆ ಚೆಂಡು ಚಾಮುಂಡಿ ಆಗ್ಬಿಟ್ಟಿದ್ಯಾ? ರಷ್ಟು ನಗುನಗ್ತಾ ಇರುವ, ನಗುನಗ್ತಾ ಇರ್ಬೇಕು ಅಂಬುಜಿ ನೀನು. ಹ್ಞೂ, ನೀನಿಲ್ಲ ಅಂತಂದರೆ ನನ್ನ ಜೀವನ ಇಲ್ಲ, ನಾನಿಲ್ಲ ಅಂತಂದರೆ ನಿನ್ನ ಜೀವನ ಇಲ್ಲ. ನೀನು ನಮ್ಮನೆ ಮಹಾಲಕ್ಷ್ಮಿ ನೀನು. ಹಂಗೆಲ್ಲ ಅಲ್ಲಿಗೆ ಬಿಡಬೇಡ ಅಂಬುಜಿ. ಹ್ಞೂ, ಚೆನ್ನಾಗಿರಲ್ಲ. ಅದೇ ಚೆಂಡು ಚಾಮುಂಡಿ ಆಗೋಗ್ಬಿಟ್ಟೆ. ಹಾಂ, ಕೊಲ್ಲೂರು ಮೂಕಾಂಬಿಕೆ, ಮೈಸೂರು ಚಾಮುಂಡೇಶ್ವರಿ, ನಮ್ಮಮ್ಮ ತಾಯಿಯೇ ಕಾಪಾಡಮ್ಮ ನಮ್ಮ ಅಂಬುಜಿನ. ಅಂಬುಜಿ ಸುತ್ತೂರ್ಕೂ ಅನ್ನಪೂರ್ಣೇಶ್ವರಿ. ಹ್ಞೂ, ಅಲ್ಲಿ ಹೇಳ್ತಾ ಇದ್ರಮ್ಮ, ಶಾನ್ಭೋಗ್ರೇನ್ರು ದೊಡ್ಡಂತಿ ಎಷ್ಟು ಒಳ್ಳೆಯವಳು ಪಾಪ ಎಮ್ಮನು, ಯಾರನ ಅವ್ರ ಮನೆ ಬಾಗಿಲಿಗೆ ಹೋಗ್ಲಿ, ಎಲ್ಲ ಅಂದಿರ ಏನಾದರೂ ಒಂದು ದಾನ ಮಾಡ್ತಾಳೆ ಅಂತ.
ನೋಡ, ನನಗ ಈ ನಕಲಿ ಮಾತುಗಳೆಲ್ಲ ಹೇಳ್ಬೇಡ ನೀನು, ಆಯ್ತಾ?
ಅಯ್ಯೋ, ನಕಲಿ ಮಾತು ಅಂತದ್ದು ಅಂಬುಜಿ, ಇರೋದೇ ಹೇಳ್ತಾ ಇದ್ದೀನಿ ಅಂಬುಜಿ. ನಿನ್ನ ಹತ್ರ ನಕಲಿ ಮಾತು ಮಾತಾಡೋಕ್ಕಾಗ್ತದ ನಾನು? ಹಾಂ, ಮಾತಾಡಕ್ಕನ ಆತದ? ಅಯ್ಯೋ, ಎಂಥ ಮಾತು ಹೇಳ್ತೀಯ ಅಂಬುಜಿ ನೀನು?
ಅವಳು ಏನಕ್ಕೆ ನಮ್ಮ ಮನೆಗೆ ಬಂದಿರೋದು? ಅವ್ರಿಗೇನು ಮನೆ ಇಲ್ಲ, ಮಠ ಇಲ್ಲ. ನಮ್ಮ ಮನೆಗೆ 3 ತಿಂಗಳು ತೊಟ್ಟು ಬದಲಾಯಿಸ್ಬೇಕಂತೆ. ತೊಟ್ಲು ನಮ್ಮ ಮನೆಗೆನ ಬದಲಾಯಿಸೋದು? ಏನು ಯಾರೂ ಗೊತ್ತಿಲ್ಲ. ನಮ್ಮ ಮನೆಗೆ ಕರ್ಕೊಂಬಂದವಳೆ ಸೊಸೆನ. ಹಾಂ.
ಎಲ್ಲನ ಕರ್ಕೊಂಬಂದ್ಕೊಂಡು ಬಿಡು ಅಂಬುಜಿ, ಎಲ್ಲನ ಕರ್ಕೊಂಬಂದು ಬಿಡು. ನಮ್ಮನೆ ನೋಡಿ ಎಷ್ಟು ದೊಡ್ಡಗದೆ. ಹ್ಞೂ, ಅದಕ್ಕೆ ಕರ್ಕೊಂಬಂದಿರೋದು. ಅದಕ್ಕೆಲ್ಲ ಕೋಪ ಮಾಡ್ಕೊಂಬೇಡ ನೀನು. ಎಲ್ಲರಿಗೂ ಒಳ್ಳೇದು ಮಾಡ್ಬೇಕು ನೀನು, ಆಯಿತಾ? ನಗುನಗುತ್ತಾ ನಗುನಗುತ್ತಾ ಇರಬೇಕು, ಕೋಪ ಅಂತೂ ಮಾಡ್ಕೊಂಬೇಡ, ಆಯಿತಾ?
ನಾನು ಬದುಕಿರ್ಕುಡು ಅಂತ ಕೆರೆ ತುಕೋ ಬಾಯ ತುಕೋ ಹೋಗಿದ್ನಪ್ಪ.
ಮತ್ತೆ ಬದುಕ್ಬಿಟ್ಟು ಬಂದ್ಬಿಟ್ಟಿದ್ಯಾ?
ನಾನು ಬಿದ್ದು ಸತ್ರ ನೀನು ಆ ಸುಬನಾತಿ ಜೊತೆಗ ನನ್ನ ಸೋತಿ ಜೊತೆಗ ಖುಷಿ ಖುಷಿಗೆ ಇರ್ತೀಯಲ್ಲ. ಹ್ಞೂ, ಅದಕ್ಕೆ ಎದ್ದು ಬನ್ನಿ, ಎದ್ದು ಬಂದಿದ್ದೀನಿ. ನೀನು ಅವಳು ಖುಷಿಯಾಗಿರ್ಕುಡ್ದು. ನೀನು ಯಾವತ್ತಿದ್ರು ನನ್ನ ಜೊತೆಗೆ ಇರಬೇಕು.
ಓ, ಹಂಗೆ ಹಂಗೆ. ಎಷ್ಟು ಬುದ್ಧಿ ಅಂಬುಜಿ ನಿಂಕ. ನಾನು ಅನ್ಕೊಂಡಿರ್ಲಮ್ಮ ದೇವ್ರ ಸತ್ಕ ನಿಂಗೆ ಇಷ್ಟು ಬುದ್ಧಿ ಅದೇ ಅಂತ. ಹ್ಞೂ, ದೇವ್ರ ಸತ್ಕ ಅನ್ಕೊಂಡಿರಲಿಲ್ಲ ನಾನು. ಬಲು ಬುದ್ಧಿ ನಮ್ಮ ಅಂಬುಜಿಕ. ಹ್ಞೂ.
ಅವಳು ನಮ್ಮನೆಗ ಇರಂಗಿಲ್ಲ. ಹ್ಞೂ ಹ್ಞೂ.
ಅದ್ಯಾಕ ಆ ಕಡೆ ತಿರ್ಕೊಂಬಿಟ್ಲು? ಓ ಗೌರಿ, ಬಾ.
ಅದೇ ರೂಪನ ಆವಾಗ ಬಿಟ್ಬಿಟ್ಟು ಹೋದ್ನಪ್ಪ, ಏನು ಮಾಡ್ತಾವಳು ಅಂತ ನೋಡೋಣ ಅಂತ ಬನ್ನಿ.
ಇರಲಿ ಬಿಡು, ಅಂಬುಜಿ ನೋಡ್ಕೊಂತಾಳೆ, ನೀನೇನು ಯೋಚನೆ ಮಾಡಬೇಡ. 3 ತಿಂಗಳಲ್ಲ 6 ತಿಂಗಳು ಇರಲಿ, ಇಲ್ಲ ವರ್ಷ ಗಂಟೆ ಇಲ್ಲೇ ಇದ್ದು ಬಿಡಲಿ. ಮಗುನ ಇಲ್ಲಿ ಬಿಟ್ಬಿಟ್ಟು ಇಲ್ಲಿಂದ ನೀವು ಸ್ಕೂಲ್ಗೆ ಹೋಗ್ಲಿ. ಅಂಬುಜಿ ಒಳ್ಳೆಯವಳು, ಹ್ಞೂ, ನೋಡ್ಕೊಂತಾಳೆ, ನೀನೇನು ಯೋಚನೆ ಮಾಡಬೇಡ. ನೀನು ಹೆಂಗೋ ಅಂಬುಜಿನೂ ಹಂಗೆ. ಹ್ಞೂ.
ಏನು?
ಗೌರಿ ಹೆಂಗೋ ನೀನು ಹಂಗೆ. ಗೌರಿಕ ಎಷ್ಟು ಒಳ್ಳೆ ಮನ್ಸದು, ನಿಂಗೂ ಅಷ್ಟೇ ಒಳ್ಳೆ ಮನ್ಸದೆ. ಹ್ಞೂ.
ನೋಡ, ಯಾರ್ಯಾರ್ಕೋ ಹೋಲ್ಸಿ ನನ್ನನ್ನು ಮಾತಾಡಬೇಡ, ನನಗೆ ಇಷ್ಟ ಆಗಲ್ಲ ಅಷ್ಟೇ. ನಾವೇನ ಅವ್ರ ಮನೆ ಹತ್ರಕ್ಕೆ ಹೋಗ್ತೀರಾ? ಓದ್ತೀರಾ ಅವ್ರ ಮನೆ ಹತ್ರಕ್ಕ?
ನಿನಗೆ ಜ್ಞಾನ ಇದ್ದಾಗ ಹೋಗಲ್ಲ, ಜ್ಞಾನ ಇಲ್ದಿದ್ದಾಗ ಓದ್ತೀಯ.
ಅದೇ ಅದೇ ಅದೇನೋ ಕರೆಕ್ಟಾಗಿ ಹೇಳ್ದೆ ಹೇಳ್ದೆ ದೇವ್ರೆ, ಕರೆಕ್ಟಾಗಿ ಹೇಳ್ದೆ ದೇವ್ರೆ. ಜ್ಞಾನ ಇದ್ದಾಗ ಹೋಗಲ್ಲ, ಕುಡ್ದು ಬಿಟ್ಟಾಗ ಬರೋದು. ಹ್ಞೂ, ತಿಕ್ಲಿಡ್ದಾಗ ಕುಡ್ದಾಗ ಬರೋದು ನಮ್ಮ ಮನೆ ಬಾಗಿಲ್ಕ, ಬಾಯಿ ಬಡ್ಕೊಳಕ ಲಬ ಲಬ ಅಂತ ಹೊಸ್ನೀರು ಗೋಂಟು ಕಪ್ಪೆ ಹಂಗೆ. ನೋಡ್ದ ನೋಡ್ದ ಎಷ್ಟು ಮಾತು ಮಾತಾಡ್ತಾವಳೆ ಇವಳು. ಅಯ್ಯೋ ನನಗೆ ಕಿತ್ತೋ ಚೌತಿ.
ಅಂಬುಜಿ ಅಂಬುಜಿ, ಹುಷಾರು ಹುಷಾರು, ಆಟಾಡಕ್ಕೆ ಹಾಕ್ಬಿಟ್ಟತೆ, ಹುಷಾರೇ.
ಅಲ್ಲ, ಇವಳಿಗೆ ಏನಕ್ಕ ನಮ್ಮ ಮನೆ ಹತ್ರಕ್ಕೆ ಬರೋದು ಅಂತ ನಾನು ಕೇಳ್ತಾ ಇರೋದು. ಇವತ್ತು ಏನಂತ ತೀರ್ಮಾನ ಆಗ್ಬಿಡ್ಬೇಕು. ಹೆಂಗೂ ಒಳ್ಳೆ ಸಮಯಕ್ಕೆ ಬಂದಿದ್ದೀನಿ. ಹ್ಞೂ, ಬಟ್ಟೆಗಂಟು ಕಂಕ್ಲ ಇಟ್ಕೊಂಡ್ ಬಂದೋಳು, ಕಂಕ್ಲ ಇಟ್ಕೊಂಡ್ ಬಂದೋಳು ಅಂತ ಇವಳು ಕೇಳ್ತಾಳಲ್ಲ, ಏನೋ ದೊಡ್ಡೋಳು ಅಂತ ಮರ್ಯಾದೆ ಕೊಟ್ಟಿದ್ದೀನಿ. ಇವಳು ನನಗಲ್ಲ ದೊಡ್ಡೋಳು, ಮನೆಗೆ ದೊಡ್ಡೋಳು ಅಂತ ಮರ್ಯಾದೆ ಕೊಟ್ಟಿದ್ದೀನಿ. ಏನು ನಾನು ಬಟ್ಟೆಗಂಟು ಕಂಕ್ಲ ಇಟ್ಕೊಂಡ್ ಬಂದಿದ್ದೀನಾ? ಹಾ,
ಅಯ್ಯೋ ಭಗವಂತ, ಇದೇ ಟೈಮ್ಗೆ ಇವಳು ಬರಬೇಕಾ?
ಮಾತಾಡ್ಬೇಕು ನೀನು. ಬಟ್ಟೆಗಂಟು ಕಂಕ್ಲ ಇಟ್ಕೊಂಡ್ ಬಂದಿದ್ದೀನ ನಾನು? ನಾನು ನಿನ್ನನ್ನು ಎಷ್ಟು ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ದೀನಿ. ಹಾಂ, ಮಾತಾಡುವ. ಪ್ರೀತಿ ಪ್ರೀತಿ ಏನು ಅಮರು ಪ್ರೇಮಿಗಳು. ಹ್ಞೂ, ಲೈಲಾ ಮಜ್ನು, ರೋಮಿಯೋ ಜೂಲಿಯೆಟ್ ಇವರಿಬ್ರು. ಪಾಪ ಅಲ್ಲಿ ತಾಜ್ ಮಹಲ್ ಕಟ್ತಿರೋದು ಈ ಅಪ್ಪನೇ ಅಂತ ನಿಂಗೋಸ್ಕರ. ಹ್ಞೂ
ನಿಂಗೂ ಒಂದು ಕಟ್ಸೋಣ ಬಿಡು ಅಂಬುಜಿ, ಅಂಬುಜಿ ಮಹಲ್ ಅಂತ. ಹ್ಞೂ ಕಟ್ಸೋಣ, ಬೇಜಾರು ಮಾಡ್ಕೊಂಬೇಡ.
ನೋಡ, ನಿನ್ನ ನಾಟಕ ಆಡ್ಬೇಡ ನನ್ನ ಹತ್ರ. ನಾಟಕ ಆಡ್ಕೊಟ್ಟು ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಇದು ಕೇಳಪ್ಪ ಇಲ್ಲಿ, ಇದು ಕೇಳಿಲ್ಲೇ.
ಹೇಳ್ ಗೌರಿ.
ನಾನು ಬಟ್ಟೆಗಂಟು ಕಂಕ್ಲ ಇಟ್ಕೊಂಡ್ ಬಂದಿದ್ದೀನಾ ಹೇಳು? ನೀನು ಮದುವೆಗೆ ಮುಂಚೆಯಿಂದ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಲ್ಲ, ನಿನ್ನೇ ಮದುವೆ ಆಗ್ತೀನಿ ನಿನ್ನೇ ಮದುವೆ ಆಗ್ತೀನಿ ಅಂತ ನಂಬಿಸ್ತಲ್ಲ. ಹಾಂ, ನಂಬಿಸ್ಬಿಟ್ಟು ಇವಳನ್ನ ಮದುವೆ ಮಾಡ್ಕೊಂಡಲ್ಲ ನೀನು. ನನ್ನನ್ನು ತಾನೇ ಮದುವೆ ಮುಂಚೆನೇ ಮದುವೆ ಮಾಡ್ಕೊಬೇಕಾಗಿದ್ದಿದ್ದು. ನೀನು ನನಗೆ ಮೋಸ ಮಾಡಿ ಇವಳನ್ನ ಮದುವೆ ಮಾಡ್ಕೊಂಬಂದೆ. ನಾನು ಬಟ್ಟೆಗೆ ಗಂಟು ಇಕ್ಕೊಂಬಂದಿದ್ದೀನಾ ಕಂಕ್ಲಕ? ಯಾರು ನನಗೆ ಇಷ್ಟಪಟ್ಟಿದ್ದಿದ್ದು? ಮಾತಾಡ್ಬೇಕು ಇವಾಗ.
ಅಯ್ಯೋ ಸಾಯೋ ಕಾಲ್ದಾಗ ಯಾಕ್ರೆ ಇವತ್ತು ನಾಳೆನೋ ಸತ್ತೋತ್ತೀರಿ? ಹಾಂ, ಸಾಯೋ ಕಾಲ್ದಾಗ ಯಾಕೆ ಹಿಂಗೆ ಕಿತ್ಲಾಡ್ತಾ ಇದ್ರಿ ಇಬ್ರು? ಯಾರು ಬಟ್ಟೆಗಳು ಕಟ್ಕೊಂಬಂದ್ರು, ಯಾರು ಬಂಡಿಗಳು ಕಟ್ಕೊಂಬಂದ್ರು, ಎಲ್ಲನ ಹಾಳಾಗೋಕೊಳ್ಳಿ ಬಿಟ್ಬಿಟ್ರೆ ನಾನು ಪಂಡಿತ್ರ ಅಂಗಡಿ ತಕ್ಕೋಬೇಕು ಅನ್ನೋಕ್ರಷ್ಟು ಕೆಲಸ ಅದೇ.
ಎಲ್ಲಕ್ಕೂ ಹೋಗಂಗಿಲ್ಲ ನೀನು. ನನಗೆ ಮದುವೆ ಆಗಿದ್ದೆ ತಾನೇ ನೀನು? ಇವಳನ್ನೇನು ಕರ್ಕೊಂಬರ್ಬೇಕಾಗಿತ್ತು? ಇವಳನ್ನೇನು ಕರ್ಕೊಂಬರ್ಬೇಕಾಗಿತ್ತು? ಮಾತಾಡುವ. ಮಾತಾಡ್ತಿಲ್ಲ, ತಲೆ ಮೇಲೆ ಕೈ ಕಣ್ ಕೂತ್ಕೊಳ್ಳೋದಲ್ಲ, ಮಾತಾಡ್ಬೇಕು ನೀನು. ಅಲ್ಲ, ನನ್ನನ್ನು ಮದುವೆ ಆಗ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೋನು 3 ಮಕ್ಕಳು ಆದಮೇಲೆ ಬಂದಿದ್ಯಲ್ಲ ನೀನು ಇವಳನ್ನ ಕಟ್ಕೊಂಡು. ಇದೇನಾ ನಂಬಿಕೆ ದ್ರೋಹ ಮಾಡೋದು ನೀನು? ನನ್ನನ್ನೇ ಮುಂಚೆ ಮದುವೆ ಆಗಿದ್ದಿದ್ರೆ ನಾನಿವತ್ತು ಇಲ್ಲಿರ್ತಾ ಇರಲಿಲ್ಲ, ಇವಳ ಜಾಗದಾಗಿ ಬಿದ್ದಿರ್ತಾ ಇರಲಿಲ್ಲ ನಾನು. ನನ್ಗ್ಯಾಕೆ ಮೋಸ ಮಾಡಿದೆ ನೀನು? ನನ್ನನ್ನು ಮದುವೆ ಆದ್ಮೇಲೆ ಇವಳು ನಿಂದಿಕೊಂಬರೋ ಕರ್ಮ ಏನಿತ್ತು ನಿಂಕ? ಉಗಿದಲ್ಲೇ ಬಿಡ್ಬೇಕಾಗಿತ್ತಲ್ಲ. ಲೇ, ಮೋಸ ಮಾಡಿ ತಾಳಿ ಕಟ್ಸಿರೋದೇ, ಮೋಸ ಮಾಡಿ ತಾಳಿ ಕಟ್ಸಿರೋದು ನಿಂಕ. ಗ್ಯಾಪ್ ಇಟ್ಕೊಂಬಿಡು ಚೆನ್ನಾಗಿ. ಮೋಸದಿಂದ ಹಾಂ ನಿಮ್ಮ ಅತ್ತೆ ನಿಮ್ಮ ಮಾವನು ನನ್ನ ಗಂಡ ಕೈಲಿ ನಿಂಕ ತಾಳಿ ಕಟ್ಸಿರೋದು. ನನ್ನ ಗಂಡೇನು ಒಪ್ಪಿ ನಿನ್ನ ಮದುವೆ ಆಗಿಲ್ಲ. ಮೋಸದಿಂದ ಮಕ್ಳು ಇಟ್ಬಿಟ್ರಲ್ಲ 3 ಜನ. ಮದುವೆ ಆದ್ಮೇಲೆ ನಿನ್ನ ಮಕ್ಳಾಗ್ದಿರ್ತಾವ?
ಅಮ್ಮ ತಾಯಿಗಳ್ರ, ನೀವು ಇಬ್ಬರು ಸುಮ್ಮನೆ ಆದರೆ ನಂಗೆ ಅಷ್ಟೇ ಸಾಕು. ಹ್ಞೂ,
ಸುಮ್ಮನೆ ಆಗೋದಲ್ಲ ಇವತ್ತು. ಅವಳಿರ್ಬೇಕು ಇಲ್ಲ ನಾನಿರ್ಬೇಕು.
ಅವಳು ಅವಳ ಮನ್ಕೋತಾಳೆ, ನೀನು ನಿಮ್ಮ ಮನ್ಕೋಗಿ ಹೋಗ್ರೆ. ನಿಮ್ಮ ನಿಮ್ಮ ಪಾಡ್ಕೆ ಯಾಕ್ರೆ ನನ್ನ ಪ್ರಾಣ ತಿಂತೀರಿ? ಯಾಕೆ ಪ್ರಾಣ ತಿಂತೀರಿ?
ಮೋಸದಿಂದ ತಾಳಿ ಕಟ್ಸ್ಬಿಟ್ಟಂತೆ, ಮೋಸದಿಂದ. ಓಹೋ, ಇದೆಲ್ಲ ನೀನು ಊರ್ ಕಾತ್ರ ನಿನ್ನಂಗೆ ನಾನೇನಿಲ್ಲ. ಹ್ಞೂ, ಇವಾಗ ನಾ ತಲೆಗಿನ ಕೂದಲು ಬೆಳಗಾಗವೆ. ಆವಾಗ ಸಣ್ಣಗ ಹೆಂಗಿದ್ನೆ, ದೇವಲೋಕದಿಂದ ಇಳಿದು ಬಂದು ಅಪ್ಸರ ಅಪ್ಸರ ಇದ್ದಂಗಿದ್ನೆ. ಹ್ಞೂ, ರಂಬಾ ಊರಿಗೆ ವಶಿ ಮೇನಕೆ ಇದ್ದಂಗಿದ್ದೆ ನೀನು. ಹ್ಞೂ, ಮುಂಗ್ಸ್ ಮಗ್ದೋಳು ನೀನು. ನೀನು ಗೋಂಡ್ರ ಕಪಲಕ್ಕನ ಮಗ್ದೋಳು. ಇರೋದು ನೋಡಿ ಹೆಂಗದೆ, ಮಾಡ್ರ ಗಬ್ಬೆ ಇದ್ದಂಗೆ ಮಕ, ಕುಂಬಳಕಾಯಿ ಇದ್ದಂಗೆ ಹೆಂಗಿದೆ ನೋಡು ಊರ್ ಕಾತ್ರ. ನೀನು ಇರೋದು ನೋಡು ಗೋಳ ಮೇಲೆ ನಲ್ಲಿ ಅಲ್ಲಿಗ್ಲಂಗೆ ಕದ್ದು ಕದ್ದು ಕೇಳಿಸ್ಕೊಳೋದು. ಅದಕ್ಕೆ ನೀನು ಅಲ್ಲಿ ವಂಶಕ್ಕೆ ಸೇರ್ತೋಳೇನೋ, ಯಾರೇನು ಮಾತಾಡಂಗಿಲ್ಲ, ಪುದುಕ್ಕರ್ ಬಂದ್ಬಿಡ್ತಾಳೆ. ಇರೋದು ನೋಡಿ ಹೆಂಗಿದ್ಯಾ, ಒಳ್ಳೆ ಕಾಣ್ಲಿದ್ದಂಗೆ ಕೊಯ್ದ್ರೆ ಈ ಊರ್ಕ ಆ ಊರ್ಕ ಆತೀಯ. ಲೇ ಕುಂಬಳಕಾಯಿ ಕುಗ್ದಂಗೆ ಕುಕ್ಕು ಬಿಡ್ತೀನಿ ನೋಡ್ಕ, ನಾನು ಸುದ್ದಿಕ್ಕೆ ನಾ ಬಂದಿದ್ದೀ ಅಂದ್ರೆ ಕುಕ್ಕುತೀಯ ಕುಕ್ಕುತೀಯ. ಹ್ಞೂ ಅಣ್ಣ ಬಂದ್ಬಿಟ್ಟೆ ಬಂದ್ಬಿಟ್ಟೆ ಅಣ್ಣ ಬಂದ್ಬಿಟ್ಟೆ ಅಣ್ಣ.
ರಾಮ.
ಬಂದ್ಬಿಟ್ನೆ ಬಂದ್ಬಿಟ್ನೆ. ಅಯ್ಯೋ ನಮ್ಮ ಅಣ್ಣಕ್ಕೆ ಯಾಕ್ರಿ ಅಮ್ಮ ಈ ಕಾಟ ಕೊಡ್ತೀರಿ? ದೊಡ್ಡದ್ಕೆ ಚಿಕ್ಕತ್ಗೆ ಯಾಕೆ ಈ ಕಾಟ ಕೊಡ್ತೀರಾ? ನಮ್ಮ ಅಣ್ಣ ಪಾಡಕ್ಕೆ ನಮ್ಮ ಅಣ್ಣನ ಬಿಡ್ರಿ. ಏನೋ ಮೊನ್ನೆ ಆಪ್ರೇಷನ್ ಮಾಡ್ಕೊಂಡ್ಬಂದು ಹಂಗಾಗಿ ಕಣ್ಣು ನೋಡ್ಕೊಂತ ಇದ್ದೀನಿ, ನಾವಿರೋಷ್ಟು ದಿವಸ ನಮ್ಮ ಅಣ್ಣ ಇರಲಿ ಅಂತ. ಆ ಅಪ್ಪನೇನು ಇವಾಗ ಕಳಿಸ್ಬಿಡಂಗಿದ್ದೀರಾ ಇಬ್ರು ಸೇರ್ಕೊಂಡು? ಹಾಂ ಅಲ್ಲಲೇ ನೋಡಲೇ ಹೆಂಗೆ ಮಾತಾಡ್ತಾಳೆ. ನಿಮ್ಮ ಅಪ್ಪನು ಅಮ್ಮನು ಮೋಸ ಮಾಡಿ ನನಗೆ ತಾಳಿ ಕಟ್ಬಿಟ್ರಂತೆ. ಹ್ಞೂ ನಿಜನೇ ಬುಜಿ, ನಿಜನೇ. ಚಿಕ್ಕದ್ಕೆ ಅಣ್ಣು ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ರು. ಅಣ್ಣು ನಮ್ಮ ಅಪ್ಪನ ಜೊತೆಗ ಆ ಊರೂರ್ಗ ನ್ಯಾಯ ಪಂಚಾಯತಿ ಮಾಡಕ್ಕೆ ಹೋಗ್ತಾ ಇದ್ನು. ಆವಾಗ ಅವರಿಬ್ರು ಒಬ್ರನ್ನೊಬ್ರು ಇಷ್ಟಪಟ್ರು. ಇಷ್ಟಪಟ್ರೆ ಅಣ್ಣ ಮದುವೆ ಆಗಬೇಕು, ಮನೆಗೆ ಕೇಳ್ತೀನಿ ಅಂತ ಬನ್ನು. ಅಷ್ಟರೊಳಗಡೆ ನಿಮ್ಮ ಅತ್ತೆ, ನಿಮ್ಮ ಅಪ್ಪನ ತಂಗಿ, ನಾನು ಸತ್ತೋಗ್ಬಿಡ್ತೀನಿ, ಮದುವೆ ಮಾಡ್ಬಿಡ್ರಪ್ಪ ನಮ್ಮ ಅಣ್ಣ ಮಗಳನ್ನ ನನ್ನ ಮಗನ್ಗ ಅಂತ ಹೇಳ್ಬಿಟ್ಟು ಮದುವೆ ಮಾಡಿಸಿದ್ದು. ಇಲ್ಲ ಅಂದಿದ್ರೆ ಅಣ್ಣ ಚಿಕ್ಕದ್ಕೆನೆ ಮದುವೆ ಆಗ್ತಾ ಇದ್ನು. ಕೇಳಿಸ್ಕೊ ಕೇಳಿಸ್ಕೊ ಹೇಳ್ತಾವನೆ. ಹ್ಞೂ ಕೇಳಿಸ್ಕೊ. ಅವಳ ಮೇಲೆ ಅಷ್ಟು ಪ್ರೀತಿ ಇರೋನು ನನ್ನನ್ನು ಬಿಟ್ಬಿಟ್ಟು ಹೋಗೋದು, ನೀನಂದ್ರೆ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಮನೆಯಿಂದ ಆಚೆ ಕಳ್ಸೋದು. ಆಚೆ ಕಳ್ಸಿದ್ರೆ ನಿಮ್ಮ ಅತ್ತೆ ನಿಮ್ಮ ಅವನು ಸುಮ್ಮನೆ ಇರ್ತಾ ಇದ್ರಾ? ಹಾಂ ಇವಾಗ ಆಗಿದ್ದಾಗೋಯ್ತು, ಅವ್ರ ಪಾಡ್ಕ್ ಅವ್ರವ್ರೆ, ನಿನ್ನ ಪಾಡ್ಕ್ ನೀನಿದ್ಯಾ. ಅವ್ರ ಸುದ್ದಿ ನಿನಗೆ ಬೇಡ, ನಿನ್ನ ಸುದ್ದಿ ಅವ್ರಿಗೆ ಬೇಡ, ಆಯ್ತಾ? ಸುಮ್ಮನೆ ಇರು ನೀನು. ನಾವು ಹೋಗಿ ಅವ್ರ ಮನೆ ಹತ್ರ ಕುಡಿದ್ಬಿಟ್ಟು ಗಲಾಟೆ ಮಾಡ್ತೀಯ. ಆಮೇಲೆ ನಿನ್ನ ಸುದ್ದಿಗೆ ಬಂದ್ಲಾ ಬಂದ್ಲಾ ಹೇಳು. ಅತ್ತಿಗೆ ಚಿಕ್ಕತ್ತಿಗೆ ಸುಮ್ಮನೆ ಇದ್ಬಿಡು ನೀನು, ಆಯ್ತಾ? ಅಬ್ಬುಜಿ ಸುಮ್ಮನೆ ಇರಬೇಕು. ಹ್ಞೂ ಸೈಲೆಂಟ್ ಆಗಿರಬೇಕು. ನಿಮ್ಮ ಆಡಳಿತ ಎಲ್ಲ ಮುಗೀತು. ನೀವೇನಿದ್ರು ತಿಂದ ಮಲಗ್ದ ಎದ್ದ ಇಷ್ಟಾಗೆ ಇರಬೇಕು, ಸರಿನಾ? ಹ್ಞೂ ಹ್ಞೂ
ಏನಪ್ಪ ಮಗುನ ಬಿಟ್ಬಿಟ್ಟು ಬಂದ್ರಾ?
ಹ್ಞೂ ಬಿಟ್ಬಿಟ್ಟು ಬಂದ್ರಣ್ಣ.
ಯಾಕೋ ಮುನ್ಸ್ಕೊ ಬೇಜಾರಾಗ್ತದಪ್ಪ ಮಗು ತಾತ ತಾತ ಅನ್ನೋದು.
ಇರಲಿ ಇರಲಿ ಅಣ್ಣ, ಆ ಎಳೆ ಮಗು ಮನ್ಸನ್ನ ಹಾಳು ಮಾಡೋದು ಯಾಕೆ ಅವರು? ಇವಾಗ ಅವ್ರ ಮನೆಗೆ ಐತಲ್ಲ, ಅದೇನು ಹೇಳ್ತಾಳೋ ಹೇಳಿ, ಅದೇನು ನೋಡ್ಕೊಂತಾಳೋ ನೋಡ್ಕೊಂಡ್ಲಿ. ಏನು 3 ದಿವ್ಸಕ್ಕೊಂದ್ಸತಿ ಏನಿದೆ ಆಟ ಅನ್ಕೊಂತಾಳೆ ನಮ್ಮ ಚಿಕ್ಕಮ್ಮನ? ಹಾಂ
ಎಲ್ಲ ನೋಡ್ಕೊಂಡ್ಲಿ, ನಮ್ಗೇನಪ್ಪ ಕಮ್ಮಿ ಮಾಡವನೆ ದೇವರು? ಹಾಂ, ಏನು ಕಮ್ಮಿ ಮಾಡವನು ಹೇಳು? ಆ ಜಾಗನ ಸಾವಿತ್ರಮ್ಮ, ಆ ಜಾಗನ ಆ ಸುನೀತಾ ಹೆಸರಿಗೆ ಬರ್ಕೊಟ್ಬಿಡಮ್ಮ.
ಮವ, ದಯವಿಟ್ಟು ಈ ಒಂದೇ ಒಂದು ವಿಷಯದಾಗ ಮಾತ್ರ ನನ್ನನ್ನು ನಿಷ್ಠುರ ಮಾಡಿಬಿಟ್ರಿ. ನಾನು ಅವಳಿಗೆ ಮಾತ್ರ ಬರ್ಕೊಡಲ್ಲ, ಬರ್ಕೊಡಲ್ಲ ಅಂದರೆ ಬರ್ಕೊಡಲ್ಲ. ಆ ಊರಾಗ ಯಾರ್ಕನ ದಾನ ಮಾಡ್ತೀನಿ ಹೊರತು ಅವಳ ಹೆಸ್ರಿಗೆ ಬರ್ಕೊಡಲ್ಲ. ನಾನು ಏನು ಮಾಡಿದ್ದೀನಿ ಮವ? ನಾನು ಏನು ಮಾಡಿದ್ದೀನಿ ನೀವು ಕಂಡಂಗೆ ಅವಳಿಗೆ ಏನೋ ಮೋಸ ಮಾಡಿದ್ದೀನಾ? ಹಾಂ ಮೋಸ ಮಾಡಿದ್ದೀನಾ? ಇಲ್ಲ ಅವಳಿಗೇನೋ ತೊಂದರೆ ಮಾಡಿದ್ದೀನಾ? ನನಗೆ ಇಷ್ಟು ತೊಂದರೆ ಕೊಡ್ತಾ ನಾನು ಆಸೆಯಿಂದ ಇಬ್ಬರು ಗಂಡ್ಮಕ್ಳೆಲ್ಲ, ಹಾಂ ಅದೊಂದು ಮಗು ಇರಲಿ ಅಂತ ನಾನು ಸಾಕೊಂಡ್ರೆ ಏನು ಆ ಮಗುಗೂ ನೆಮ್ಮದಿ ಇಲ್ದಂಗೆ ನನಗೂ ನೆಮ್ಮದಿ ಇಲ್ದಂಗೆ ಮಾಡ್ತಾವನಲ್ಲ ಮವ ಇವಳು. ಸರಿ ನನ್ ಮವ? ಅಲ್ಲಿರೋದು 2 ಎಕರೆ, ಇವಾಗೂ ಅವಳೇ ದುಡ್ಕೊಂತಾವಳೆ ಆ ಜಮೀನಾಗ. ನಾನೇನು ಒಂದಿಸ್ಕೂ ಹೋಗಿಲ್ಲ, ನಮ್ಮ ಅಮ್ಮನೂ ಇವಾಗ ತೋಟದ ಕೆಲಸ ಮಾಡೋಲ್ಲ, ಅವನ ಅಂಗಡಿಯಾಗಿರ್ತಾಳೆ. ಹಾಂ 1 ಎಕರೆ ಜಾಗ, ಆ ಮನೆಯೊಳಗೆ ಅರ್ಧ ಮನೆ, ಅಷ್ಟನ್ನು ತಗೊಂಡು ನಾನು ಏನು ಮಾಡಲಿ? ಯಾವತ್ತಿದ್ರು ಅವಳಿಗೆ ಕೊಡ್ತಾ ಇದ್ನಿ ತಾನೇ? ಹಾಂ ನೀನು ಹೆಂಗಿರ್ಬೇಕು ಹೆಂಗಿರ್ಬೇಕು ಮವ? 3 ದಿವ್ಸಕ್ಕೆ ಒಂದ್ಸತಿ ಹೋಗೋದು, ಆ ಮಗು ಕಿಲ್ದಿದ್ದೆಲ್ಲ ಹೇಳಿ ಆ ಮಗು ತಲೆ ಕೆಡಿಸೋದು. ಅನ್ಭೋಗ್ಸ್ಲಿ ಬಿಡು ಮವ, ಇವಾಗ ಕರ್ಕೊಂಡೋಗಿ ಬಿಟ್ಟಿದ್ದೀನಿ, ಅನ್ಭೋಗ್ಸ್ಲಿ, ಅದೇನೇನ ಆಗಲಿ ಬಿಡು ಮವ. ಈ ವಿಷಯದಾಗ ಮಾತ್ರ ನನ್ನನ್ನು ಕ್ಷಮಿಸ್ಬಿಡು ಮವ.
ಹಿಂಗಾದ್ರೆ ಹೆಂಗಪ್ಪ?
ಅಣ್ಣ, ಅದ್ರ ಬಗ್ಗೆ ಇನ್ನೂ ಏನು ಯೋಚನೆ ಮಾಡಿಲ್ಲ. ಬಿಟ್ಬಿಟ್ಟು ಬಂದಿದ್ದೀವಿ, ಮುಂದೆ ಏನಾಗ್ತೈತೆ ಅಂತ ನೋಡೋಣ, ಆಯಿತಾ? ಇನ್ನು ನಾನು ಏನೇನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಅಲ್ಲಿ ಏನೇನು ಪರಿಸ್ಥಿತಿಗಳಿರ್ತವೋ ಇನ್ನೂ ನಮ್ಗೆ ಅದನ್ನು ಊಹೆ ಮಾಡ್ಕೊಂಡಿಲ್ಲ. ಬಿಟ್ಬಿಟ್ಟು ಬರಬೇಕಾಗಿತ್ತು, ಬಿಟ್ಬಿಟ್ಟು ಬಂದಿದ್ದೀರಿ. ಅನ್ಭೋಗಿಸ್ಲಿ ಸುಮ್ಮನೆ ಇದ್ಬಿಟ್ಟು ನೀನು. ಇನ್ನೂ ಅಲ್ಲೇ ಕೂತಿದ್ಯಾ?
ಹಾಂ, ಹ್ಞೂ.
ಏನು ಆ ಮಗುನ ಊರಾಗ ಬಿಟ್ಬಿಟ್ಟು ಬಂದ್ರೇನಾ?
ಹ್ಞೂ, ಬಿಟ್ಬಿಟ್ಟು ಬಂದ್ರಿ. ಲೇ, ಇದೇನು ಇಲ್ಲಿ ಬಂದು ಕೂತಿದ್ಯಾ? ಮತ್ತೆ ಎದಳ ಮೇಲೆ ಕಿದ್ಯಾಕೆ ಇಲ್ಲಿ ಬಂದು ನನ್ನ ಮೇಲೆ ಹಿಂಗೆ ಕೂತಿದ್ಯಾ? ಹಾಂ, ವಯಸ್ಸಾಗಿರೋನ್ ಮೇಲೆ ಎದ್ದೆಳ ಮೇಲಕ್ಕೆ.
ಎದ್ದೇಳಲ್ಲ ನಾನು.
ಅಯ್ಯೋ, ಇವಳ್ದು ಒಂದು ಗಾಚಾರ ಅಲ್ಲಪ್ಪ ನಂಕ. ಎದ್ದಳ ಮೇಲಕ್ಕೆ. ಇಷ್ಟು ವಯಸ್ಸಾಗದು ಯಾರನ್ನ ನೋಡಿದ್ರೆ ನೆಗ್ಗಿಯಲ್ಲ.
ನಗಿಲಿ ಬಿಡು, ನನ್ನ ಗಂಡು ನನ್ನ ಇಷ್ಟ. ನನ್ನ ಗಂಡು ನನಗೆ ಮಾತ್ರ ಸ್ವಂತ, ಬೇರೆಯವ್ರು ಯಾರಿಗೂ ಬಿಟ್ಕೊಡಲ್ಲ ನಾನು.
ಲೇ ರಾಮ, ಅಯ್ಯೋ, ಅಲ್ಲಿ ಎದ್ದೇಳೆ ಅಂಬುಜಿ.
ಮುಂದುವರಿಯುವುದು.